ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel HOSHIKA Kannada ಲಾಗ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಮೂರೇ ನಿಮಿಷದಲ್ಲಿ ಮಾಡುವಂತಹ ಬೆಳಗಿನ ತಿಂಡಿ, ಮಧ್ಯಾಹ್ನ ಲಂಚ್ ಬಾಕ್ಸಿಗೂ ಕೂಡ ಒಂದೊಳ್ಳೆ ಆರೋಗ್ಯಕರವಾದ ರೆಸಿಪಿ ಅಂತಲೇ ಹೇಳ್ಬೋದು. ಅಮ್ಮಂದ್ರಿಗೆ ಬೆಳಗ್ಗೆದ್ದು ಏನಪ್ಪ ಮಾಡೋ ಅಂಥವ್ರಿಗೆ ಇದು ಒಂದೊಳ್ಳೆ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಪಾಲಕ್ ಸೊಪ್ಪಿನ ಮಸಾಲ ರೊಟ್ಟಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಪಾಲಕ್ ಸೊಪ್ಪು, ಸಾರಿ ಒಂದು ಪ್ಯಾನಿಗೆ ನೀರು ಇಟ್ಕೊಂಡಿದ್ದೀನಿ, ನೀರು ಕೂಡ ಕಾದಿದೆ. ಪಾಲಕ್ ಸೊಪ್ಪು ಎರಡು ಕಟ್ಟು ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳೆದು ಸೋಸಿಟ್ಕೊಂಡಿದ್ದೀನಿ. ಈಗ ಅದನ್ನು ಹಾಕ್ಕೊಂಡಿದ್ದೀನಿ. ನಾನು ಇದಕ್ಕೇ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋತೀನಿ. ಮಕ್ಕಳು ಮೆಣಸಿನ್ಕಾಯಿ ಮಧ್ಯೆ ಮಧ್ಯೆ ಸಿಕ್ಕರೆ ತಿನ್ನೋದಿಲ್ಲ, ಖಾರ ಅಂತಾರೆ. ಅಂಥವ್ರಿಗೆ ಇದು ಒಂದು ಒಳ್ಳೆ ಆಪ್ಷನ್ ಅಂತಲೇ ಹೇಳ್ಬೋದು. ಎರಡು ನಿಮಿಷದಲ್ಲಿ ಬೇಯುತ್ತೆ ಇದು. ನೋಡಿ, ಬೆಂದಿದೆ ಪಾಲಕ್ ಸೊಪ್ಪು ಕೂಡ. ಇವಾಗ ಇದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ತಣ್ಣಗಾಗಿದೆ ಇದು, ನುಣ್ಣಗೆ ರುಬ್ಕೊಳ್ಳೋಣ. ಪೇಸ್ಟು ಕೂಡ ರೆಡಿಯಾಗಿದೆ. ಒಂದು ಪರಾತಾಗೆ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಬಿಳಿ ಎಳ್ಳು ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಪಾಲಕ್ ಸೊಪ್ಪು ರುಬ್ಬಿರೋ ಅಂಥ ಪೇಸ್ಟ್ ಹಾಕೋತಿದ್ದೀನಿ. ಈರುಳ್ಳಿ, ಇದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮನೇಲಿ ಏನು ತರಕಾರಿ ಇಲ್ಲಪ್ಪ, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾರೆ. ಸಿಂಪಲ್ ಡಿಶ್, ಬಟ್ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟೆ ತಿಂತಾರೆ. ಲಂಚ್ ಬಾಕ್ಸು ಕೂಡ ಖಾಲಿ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರಾಕಿ ಕಲಿಸ್ಕೋತೀನಿ ಇವಾಗ. ಹಿಟ್ಟು ಕೂಡ ರೆಡಿಯಾಗಿದೆ, ತಟ್ಕೊಳ್ಳೋದಷ್ಟೇ. ಎಷ್ಟು ತೆಳ್ಳಗೆ ಬೇಕಾದ್ರೂ ತಟ್ಕೋಬೋದು ಇದನ್ನು. ಟೇಸ್ಟು ಅಷ್ಟೇ ಸೂಪರಾಗಿರುತ್ತೆ. ಒಂದು ಎರಡು ರೊಟ್ಟಿ ತಿನ್ನೋರು ಮೂರು ನಾಲ್ಕು ತಿಂತಾರೆ. ಹಂಚು ಕೂಡ ಕಾದಿದೆ.
ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇದಕ್ಕೆ ಚಟ್ನಿ ಬೇಕು, ಪಲ್ಯ ಬೇಕು ಅಂತ ಏನಿಲ್ಲ. ಇದರಲ್ಲಿ ಆಲ್ರೆಡಿ ಎಲ್ಲ ಇರೋದ್ರಿಂದ, ಖಾರ ಉಪ್ಪು ಎಲ್ಲ ಇರೋದ್ರಿಂದ ಒಂದು ಒಂದು ತುಪ್ಪ ಇದ್ದರೆ ಸಾಕು. ಮಕ್ಕಳು ಸೊಪ್ಪು ತಿನ್ನಲಾರ್ಗಂದರಿಗೂ ಕೂಡ ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಒಂದು ಸರಿ ನನ್ನ ಚಾನಲ್ ವಿಸಿಟ್ ಮಾಡಿ ನೋಡಿ. ನಾನು ಮಾಡೋ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching the video.